ಈ ಸಾಮ್ರಾಜ್ಯದ ಮಹಾರಾಜ ಮಂಜು.
ನಿಕೃಷ್ಟ.
ರಾಜ ಮಂಜಣ್ಣ, ದಯವಿಟ್ಟು ಚೈತ್ರ ಕುಂದಾಪುರನ ಬಾಯಿಯನ್ನು ಮುಚ್ಚಿಸಿ.
ಆಲೂಗಡ್ಡೆ ಎತ್ತಿ ಬಾಯಲ್ಲಿ ಇಡಿ, ಉಸಿರು ಬರಬಾರ್ದು ಅವ್ರಿಗೆ.
ನನ್ನ ಮಾತನ್ನು ಆಲಿಸಿದ್ದಕ್ಕೆ ರಾಜ ಮಂಜಣ್ಣನಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ಏ ಸೂಪರ್ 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 ಸೂಪರ್. ನೀವ್ ಹೇಳಿದ್ ಕೇಳಿ ನಾನು ಅವ್ರಿಗೆ ದೊಡ್ಡ ಫ್ಯಾನ್ ಆಗ್ಬಿಟ್ಟೆ.
ಬರೀ ಇಂಥದೆಯಾ.
ರಾಜ ಮಂಜಣ್ಣ, ನಿನ್ನ ಹಿಂದೆ ಮಕ್ಕಳವರು ಏನಂತ ಮಾತಾಡ್ತಿದ್ದಾರೆ ಅಂತ ನೋಡೋಣ.
ಹೆಂಗ್ ಗೊತ್ತಾ, ರಾಜನ್ ಜೊತೆ ಒಳ್ಳೆ ಒಳ್ಳೆಯವರಾಗಿದ್ಕೊಂಡು ಅವನ ಹಿಂದೆನೆ ಮಸಲಾತ್ ಮಾಡಬೇಕು. That is strategy.
ಓ, ರಾಜನ್ಗೆ ಜನರೇಟರ್.
ಕೇಳಿಸ್ಕೊಂಡ ರಾಜ ಮಂಜಣ್ಣ, ನೀನೇ ಅವರನ್ನು ಕರೆಸಿ ಬುದ್ಧಿವಾದ ಹೇಳು.
ಚಿಕ್ಕ ಚಿಕ್ಕ ಮಕ್ಕಳವರೆಲ್ಲ ಇಬ್ರು, ಆ ಮಕ್ಕಳನ್ನ ಕರೀರಿ. ಬರ್ತಾರೆ. ಅವ್ರನ್ನ ರೂಮ್ ಎಲ್ಲ ಕ್ಲೀನ್ ಮಾಡಿಸು, ಆ ಟವಲ್ ಎಲ್ಲ ನೀಟ್ ರೆಡಿ ಮಾಡಕ್ ಹೇಳು.
ಎಲ್ಲಿದ್ದೀರಾ? ಗ್ರೀನ್ ಅಲ್ಲಿ ಮರ್ಜಾ ಬಿಟ್ಟಿದ್ದೀರಾ. ಬನ್ನಿ, ಕರೀತಾ ಇದಾರೆ.
ಯಾರು?
ರಾಜು.
ರಾಜ ಮಂಜಣ್ಣ, ಬಿಗ್boss ಮನೆಗೆ ಬಂದಿರುವ ಶೋಭಕ್ಕ ಎಲ್ಲಾ ರೂಲ್ಸ್ ಗಳನ್ನು ಬ್ರೇಕ್ ಮಾಡುತ್ತಿದ್ದಾಳೆ ಅಣ್ಣ.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿರುತ್ತೋ ಅದನ್ನೆಲ್ಲ ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು.
ಅಲ್ಲಾಡ್ಸೋದಿಕ್ಕೆ ಗಿಲ್ಲಾಡ್ಸೋದಿಕ್ಕೆ ವಾಟ್?
ಎಲ್ರಿಗೂ ಗೊತ್ತಿತ್ತಲ್ಲ. ಕ್ಲಾರಿಟಿನೇ ಹೇಳ್ತಿರೋದು. ಏನ್ ಕ್ಲಾರಿಟಿ ಇಲ್ಲ, ಯಾಕ್ ಕ್ಲಾರಿಟಿ ಇಲ್ಲ? ಕಿರಿಚಿ ಬೇಡ್ರಿ. ಇಲ್ಲ ಇದ್ದೀನಿ ಹೇಳ್ರಿ.
ಮಂಜಣ್ಣ, ನಿಂಗೆ ಚಳಿ ಜ್ವರ ಬಿಡಿಸ್ಬಿಟ್ಲಣ್ಣ ಈ ಅಮ್ಮ.
No comments, no comments.
ಹೋಗ್ಲಿ ಬಿಟ್ಬಿಡೋಣ. ಈ ಅಮ್ಮ ಎಕ್ಸ್ಪೀರಿಯನ್ಸ್ ಪರ್ಸನ್ ಅಣ್ಣ. ತೆಲುಗು ಬಿಗ್boss ಅಲ್ಲಿ ರನ್ನರ್ ಅಪ್ ಬಂದಿರೋ ಎಮ್ಮ ಕಣ. ನೀನ್ ಯಾಕಣ ಎಮ್ಮನ ಎದ್ರಾಕೊಳಕೋತ್ಯಾ? ರಜಾ ತಂಡನಾದ್ರೂ ಎದ್ರಾಕೊಳ್ಳೋಣ. ರಜಾ ತಂಡ ಭಾರಿ ಮಾತಾಡ್ಕೊಂಡ್ ಕಣಣ್ಣ.
ಇಬ್ರು ಟೀಮಲ್ಲಿ ಇದ್ಬಿಟ್ರೆ ನಾವೆಲ್ಲ ವೀಕ್ ಅಂತ.
ಯಾವ ನನ್ನ ಮಗ ಇಲ್ಲ ಅಂತ ಅವನೇ ಫಿಸಿಕಲ್ ಕೊಟ್ರೆ ಅವ್ನು ಸ್ಟ್ರಾಂಗ್.
ಅಲ್ಲಿ ನಾವೀಕ ಆ ಟೀಮ್ಗೆ ಹೋಗ್ಬಿಟ್ರೆ ಇಬ್ರು ಇರ್ತೀವಿ ಸ್ಟ್ರಾಂಗ್.
ನೀನಲ್ವಾ ನಾನು ಹೇಳಿದ್ದು ಫಿಸಿಕಲ್ ಬಂದ್ರೆ ನೋಡ್ಕೊಂತ ಹೇಳ್ದಲ್ಲ ನೀನ್ ನಮ್ಗೆ. ಏನ್ ಕೇಳ್ದೆ? ಸ್ಟ್ರಾಂಗ್ ಅಂತ ತಾನೆ. ಅದನ್ನ ನಾನು ಹೇಳ್ದಾಗ ನೀನು ಉರಿ ಕಿತ್ಕೊಂಡ್ಬಿಡ್ತೇವೆ.
ಜೋರಾಗಿ ಮಾತಾಡ, ನಂಗೂ ಕೇಳಿಸ್ಕೊ ಅಲ್ಲಿ.
ಏನ್ ಮಂಜಣ್ಣ, ನಿನಗೆ ಮರ್ಯಾದೆನೇ ಇಲ್ವಲ್ಲ? ಯಾರ ಹತ್ರ ಏನ್ ಕ್ವಶನ್ ಕೇಳ್ರಿ ಎಲ್ರು ನಿಂಗೆ ಬೈತಾರಲ್ಲ ಮಂಜಣ್ಣ.
ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಐವತ್ತು ಬಸ್ಕಿ ಅಲ್ಲೇ ಹೊಡಿಬೇಕು.
ಈ ಕೂಡ್ಲೆ
ಕೊಂಚ ಕಪಟಿ ತಲೆ ಕೆಳಗೆ ಮಾಡ್ಬಿಟ್ಟು ಇಲ್ಲಿ ನಿಂತ್ಕೊಂಡೆ ಕೂಗಕ್ಕೆ.
ರಾಜಾದಿ ರಾಜ
ಏನು ಅನ್ಕೊಂಡಿದ್ದಾರೆ ಅವ್ರು ಹೇಳಿದನ್ನೆಲ್ಲ ಕೇಳಿಸ್ಕೊಳ್ಳಕ್ಕೆ.
ಪ್ರಜೆಗಳು ಪ್ರಜೆಗಳಾಗೆ ಇರಬೇಕು.
ಯಾರಿಗೂ ಮಧ್ಯಾಹ್ನದ ಉಪವಾರ ಇಲ್ಲ.
ಖಂಡಿಸ್ತೇನೆ ಮಹಾರಾಜ.
ನಿನ್ ಹಿಂದೆ ಮುಂದೆ ಮಾತಾಡ್ದಂತ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಒಳ್ಳೆ ಮರ್ಯಾದೆ ಕೊಟ್ಟೆ ಬಿಡೋಣ ನೀನು. ಸೂಪರ್ ಕಣಣ, ಅಧಿಕಾರನೇ ಮುಖ್ಯ ಕಣಣ.
ಭಕ್ತ ಪ್ರಹ್ಲಾದ ಪಿಕ್ಚರ್ ಅಲ್ಲಿ ಬರೋ ಉಗ್ರ ನರಸಿಂಹ.
ಸಿಂಹನ ಶೋಭಕ್ಕ ಕೊಡ್ತಾಳಿರು ಉಮ್ಮ.
ರೆಸ್ಪೆಕ್ಟ್ ಕಳ್ಕೋಬೇಡಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಷ್ಟೆಲ್ಲ ಹೇಳ್ತಿದ್ದೀರ ಅಂದ್ಮೇಲೆ ನಂಗೆ ಯಾಕೋ ವರ್ಕೌಟ್ ಆಗುತ್ತೆ ಅನ್ಸುತ್ತೆ. ಕರ್ಸೋ.
ಮಂಜಣ್ಣ, ನನ್ಗೋಗ್ ಕರ್ದೆ ಕಣಣ್ಣ. ನಾನ್ ಬರೋದೇ.
ಯಪ್ಪ ಹೆಂಗಂತ ಗೊತ್ತಿರಣ.
ನಾನು ಒಳಗಡೆ ಹೋಗಿ ಕಂಟೆಸ್ಟೆಂಟ್ ಆದರೆ ನನ್ನ ಸಹ ಕಂಟೆಸ್ಟೆಂಟ್ಸ್ ಯಾರು? ಅಲ್ಲ, ನೀವೇ ಹೇಳಿ, ಯಾರು ನನ್ನ ಸಹ ಕಂಟೆಸ್ಟೆಂಟ್ಸ್ ಅಂತ ಕೊಟ್ಟರೆ ಅದಕ್ಕೊಂದು ಅರ್ಥ ಬರುತ್ತೆ ಬಿಗ್ ಬಾಸಿಗೆ. ಓಕೆ, ಇಂತಿಂಥವರೆಲ್ಲ ಒಳಗಿರ್ತಾರೆ ಅಂದರೆ.
ಕೇಳಿಸ್ಕೊಂಡ ಮಂಜಣ್ಣ?
ಮಂಜಣ್ಣ, ಸುದೀಪ್ ಅಣ್ಣನ ಜೊತೆ ಸಿನಿಮಾ ಬೇರೆ ಮಾಡಿದ್ಯಾ. ಆದ್ರೆ ಸುದೀಪ್ ಅಣ್ಣ ಏನಂತ ಹೇಳ್ತಾರೆ ನಿನ್ ಬಗ್ಗೆ ಒಪಿನಿಯನ್? ಅವ್ರ ಹತ್ರನೇ ಕೇಳೋಣ ಬಾರಣ.
ಯಾಕೆ ಸಿನಿಮಾದಲ್ಲಿ ಉಗ್ರ ಮಂಜು ಅವರೇ ಸಿಕ್ಕಾಪಟ್ಟೆ ನಿಮ್ಮ ಮುಂದೆ ಆರ್ಭಟಿಸಿದಾರಂತೆ, ನೀವು ಡಲ್ ಆಗಿದ್ದೀರಾ ಅಂತ ಒಂದು.
ಅದಕ್ಕೆ ಒಳಗಿಳಿಸ್ತಾ ಇದೀನಿ.
ಮಂಜಣ್ಣ, ಆ ಪಾಸಿಟಿವ್ ಪುಂಗಮ್ಮ ಗೌತಮಿ ಹಿಂದೆ ಮುಂದೆ ಸುತ್ತದ್ ಬಿಟ್ಟು ನೀನು ಗೇಮ್ ಆಡೋಣ. ಆ ಯಮ್ಮನ್ ಮಕ್ಕಳಲ್ಲಿ ನಗು ಇರುತ್ತೆ, ಅರೆ ಗಾಂಚಲಿ ಎದ್ದೆದ್ ಕಾಣಿಸ್ತಾ ಇರ್ತದೆ. ಆದ್ರೂ ಪಾಸಿಟಿವ್ ಪಾಸಿಟಿವ್ ಅಂತ ಪುಂಕೊಂಡು ಆ ಯಮ್ಮ ನಿನ್ ತಲೆ ಕೆಡಿಸ್ಬಿಟ್ಟೋಳ್ ಕಣಣ್ಣ.
ಅಲ್ಲಿ ಆರ್ಭಟ ಚೆನ್ನಾಗಿ ಮಾಡಿದ್ರು, ಒಳಗೆ ಏನು ಮಾಡ್ತಿದ್ದಾರೆ? ಸೇವೆ ಮಾಡ್ಕೊಂಡಿದ್ದಾರೆ.
ಕೇಳಿಸ್ಕೊಂಡ ಮಂಜಣ್ಣ, ನಿಮ್ ಬಾಸ್ ಬೈನಲ್ಲಿ ಯಾವ ತರ ಮಾತ್ ಬಂತು ಅಂತ?
ಯಾವ ಇವೆಲ್ಲ ಬಿಡೋದಿಲ್ಲ.
ಮಂಜಣ್ಣ, ನಿನ್ನ ಮಾತಿಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ತೂಕ ಐತಣ?
ನನ್ನ ಹೆಸರು ಹೇಳ್ಬೇಕಿತ್ತು.
ಹೇಳ್ದೆ ಅಣ್ಣ, ಕೇರೇ ಮಾಡ್ಲಿಲ್ಲ.
ನನ್ನ ಬಗ್ಗೆ ಹೇಳಿದ್ರು ಕೇರ್ ಮಾಡಿಲ್ವಾ? ಯಾರವನು?
ಹೇಳಿದ್ರೆ ಮಾತ್ರ ಸರಿಯಾಗಿ ಹೇಳ್ತೀನಿ, ಬುಲ್ಡ್ ಗಿಲ್ಡೆಲ್ಲ ಹೊಡೆದೋಗ್ಬಿಡ್ಬೇಕು ಅಂತ ಹೇಳ್ತೀನಿ ನೋಡು.
ತಿಳಿಬೇಕಿತ್ತು, ತೋರಿಸ್ತಿದ್ದೆ. ಬೆದರಿಕೆ ಇಡೋದಲ್ಲ.
ಮಂಜಣ್ಣನ್ ಟೈಮ್ ಸರಿ ಇಲ್ಲ, ತಾಯ್ತಾ ಕಟ್ಟಿಸ್ರಪ್ಪ.
ಬರುತ್ತೆ ಅಂತ ಮಾತಾಡಬೇಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಮಂಜಣ್ಣ, ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಿನ್ ಬಗ್ಗೆ ಅರ್ಥ ಆಯ್ತು, ಅರ್ಥ ಆಯ್ತು ಅಂದ್ರೆ ಅರ್ಥ ಹಂಡ್ರೆಡ್ ಪರ್ಸೆಂಟ್ ಆಯ್ತು ಬಿಡೋಣ.
ಇಷ್ಟ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವೀಕ್ಷಕರೇ, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ.
I don't say nonsense.
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು, ಕೂಲ್ಡ್ ಆಗಿರು. ಆಯ್ತು ಬಿಡು.